And especially for our generations to come, ನಮ್ಮ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ನಮ್ಮ Culture ಬಗ್ಗೆ ಗೊತ್ತಾಗಬೇಕು, ನಮ್ಮ ಬಗ್ಗೆ ನಾವು ತಿಳ್ಕೊಬೇಕು, what is truly inside us ಅಂತ. ಸೊ ಎಲ್ರಿಗೂ ನಮಸ್ಕಾರ, ಪ್ರಣಾಮ್ ಗುರುಮ. ಡಾಕ್ಟರ್ ಶರ್ಮಾ ಅವ್ರು ಮಾತಾಡಿದ್ಮೇಲೆ ನಾನು ಅದನ್ನು ಪ್ರೋಸೆಸ್ ಮಾಡ್ಕೊಂಡು ನಾನು ಹೇಗೆ ಮಾತಾಡಲಿ, ಏನು ಮಾತಾಡಲಿ, I don't think ಏನೂ ಇದೆ, ಅದನ್ನು ನಾವು ಕೇಳ್ಕೊಂಡು ಮನೆಗೆ ಹೋಗ್ಬೇಕಂತ ಅನಿಸುತ್ತೆ. ನನಗೆ ನಿಜವಾಗ್ಲೂ I am so inspired to be here today and I am so honoured and grateful. Some kind of wonderful Devi connect. ನಾನು ಆ್ಯಕ್ಚುಲಿ ತುಂಬ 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 ಚಿಕ್ಕವರು. ಈ ಈ ವೇದಿಕೆ ಮೇಲೆ ನಿಮ್ಮಿಬ್ಬರ ಜೊತೆ ನಾನು ಕೂತಿದ್ದೀನಿ, ಪಕ್ಕದಲ್ಲಿ ಕೂತಿದ್ದೀನಿ ಅಂದರೆ ನಾನು ಏನೋ ಒಂದು ಬ್ಲೆಸ್ಸಿಂಗ್ಸ್ ಪಡ್ಕೊಂಡಿದ್ದೀನಿ. ಇಲ್ಲಮ್ಮ, ನಾನು ತುಂಬಾ ಚಿಕ್ಕವರು. ಸೊ ನನಗೆ I don't know what to say, I am so overwhelmed. ಪ್ರೀತಿಯಿಂದ ನನ್ನ ಕರೆದಿದ್ದಕ್ಕೆ ತುಂಬ ಧನ್ಯವಾದ. ನಾನು ನಿಜವಾಗ್ಲೂ ಒಂದು ಮಾತಂತ ನಂಬ್ತೀನಿ ದಟ್ ತುಂಬ ಜನ ಲಕ್ ಇದು ಅದು ಅಂತ ಹೇಳ್ತಾರೆ, ಬಟ್ ಎಲ್ಲ ದೇವರ ಆಶೀರ್ವಾದ, ದೊಡ್ಡವರ ಆಶೀರ್ವಾದನೇ ನಮಗೆ ಕಾಪಾಡೋದು. ನನ್ನ ಜೀವನದಲ್ಲಿ ಏನೇನೋ ಆಗಿದೆ, ಎಲ್ಲ ಆಶೀರ್ವಾದನೇ ಆಗಿದೆ ಅಂತ ನನ್ನ ವಿಶ್ವಾಸ, ನನ್ನ ವಿಶ್ವಾಸ. ನಾನು ಚಿಕ್ಕ ವಯಸ್ಸಿಂದ ಆ್ಯಕ್ಚುಲಿ ದುರ್ಗಮ್ಮ, ದುರ್ಗಾ ಫೆಸ್ಟಿವಲ್ ಫೆ ಬೆಂಗಾಲಲ್ಲಿ ತುಂಬ ಫೇಮಸ್, ನಿಮ್ಮೆಲ್ಲರಿಗೆ ಗೊತ್ತಿರೋ ಹಾಗೆ. ಸೊ ಅಲ್ಲಿಂದ ನನ್ನ ಒಂದು ಚಿಕ್ಕ ಕನೆಕ್ಟ್ ಸ್ಟಾರ್ಟ್ ಆಯಿತು. ತುಂಬ ಆಟ ಆಡ್ತಾ ಇದ್ದೆ ದುರ್ಗಾ ಪೂಜಾ ಟೈಮಲ್ಲಿ. ನನ್ನ ಅಮ್ಮಗೆ ತುಂಬ ಇಷ್ಟ ನಾವು ಪರ್ಫಾರ್ಮ್ ಮಾಡಬೇಕಂತ performance, and I learned Bharatanatyam, so that was my way of ಶ್ರದ್ಧೆ. So that we did some small dance performances. ಅಲ್ಲಿಂದ ಒಂಚೂರು ಕುತೂಹಲ ಸ್ಟಾರ್ಟ್ ಆಯಿತು, ಇದು ಏನು ಪರ್ಫಾರ್ಮ್ ಮಾಡ್ತಾ ಇದ್ದೀವಿ, what is the significance of this. ಆವಾಗ ಒಂದೊಂಚೂರು ಅಮ್ಮ ಹೇಳ್ಕೊಡೋರು, because I was brought up in the United States. So ಅಲ್ಲಿ ಅಮ್ಮ ನಮಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋದು, ಅಮ್ಮನೇ ಕೂರಿಸಿ ನಮಗೆಲ್ಲ ಸ್ಟೋರೀಸ್ ಹೇಳ್ತಿದ್ರು ದೇವಿ ಬಗ್ಗೆ. ನನ್ನ ಅಜ್ಜಿ, my grandmother from Navadvip, if you know that is ISKCON ಅವ್ರದ್ದು ತುಂಬ ದೊಡ್ಡ ದೇವಸ್ಥಾನ ಇದೆ ಮಾಯಾಪುರ್. ಸೊ ಅವರೆಲ್ಲ ಕೃಷ್ಣ ಭಕ್ತರು, ಗೌರಾಂಗ ಮಹಾಪ್ರಭುದು ದೇಶ ಅದು. ಸೊ ಅಲ್ಲಿಂದ ನಮ್ಮದು ಒಂದು ರಿಲಿಜಿಯಸ್ ಕನೆಕ್ಟ್. ಅಪ್ಪ ಯು ಪಿಯಿಂದ, ಸೊ ಅವರು ಯಾರು ಸಾರಸ್ವತ್ ಬ್ರಾಹ್ಮಿನ್ಸ್. ಸೊ ಅಲ್ಲಿಂದ ಇನ್ನೊಂದು ಥರ ಕನೆಕ್ಟ್. ಸೊ ಇದೆಲ್ಲ ಸೇರಿ, even though I was brought up abroad, ಚಿಕ್ಕ ವಯಸ್ಸಿಂದ ಒಂಚೂರು ಈ ಸಾಹಿತ್ಯದ ಬಗ್ಗೆ ಆಗಲಿ, ರಿಲಿಜನ್, ಆಮೇಲೆ ರಿಚುವಲ್ ಸಿಗ್ನಿಫಿಕೆನ್ಸ್ ಬಗ್ಗೆ ಅಮ್ಮ ಹೇಳ್ಕೊಡೋರು. ಮದುವೆ ಆದಮೇಲೆ ಕನ್ನಡ ಕಲಿತು ಇಲ್ಲಿ ಬಂದಾದಮೇಲೆ ನಮ್ಮ ಅತ್ತೆಯವರು ವರಮಹಾಲಕ್ಷ್ಮಿ ಹಬ್ಬ, ಗಣೇಶ ಹಬ್ಬ ನಮ್ಮ ಮನೇಲಿ ತುಂಬಾ ಸ್ಪೆಷಲು. ಸುಮ್ಮನೆ ಒಂದು ಫೆಸ್ಟಿವಲ್ ಥರ ಆಚರಿಸಿ ಎಲ್ಲೋ ಒಂದು ಕಡೆ ಈ ಪೂಜೆಗಳು ಮಾಡ್ತಾ ಮಾಡ್ತಾ ಎನರ್ಜಿ ಜೊತೆ ಕನೆಕ್ಟ್ ಆದಮೇಲೆ ಇವಾಗ ಅದೇ ರೀತಿ ಆಗಬೇಕು. ಆ್ಯಂಡ್ ಇನ್ನೂ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ. ಅದು ಹೇಗೆ ಆಗುತ್ತೆ, ಏನಕ್ಕೆ ಆಗುತ್ತೆ, ಯಾಕಾಗತ್ತೆ, ಅದರಿಂದ ಯಾವ ಥರ ಫೀಲಿಂಗ್ ಬರುತ್ತೆ ನಮಗೆ ಅಂತ ನಾನು ಆ್ಯಕ್ಚುಲಿ ನಾನು ಆರ್ಟಿಕ್ಯುಲೇಟ್ ಮಾಡೋಕ್ಕಾಗ್ತಾ ಇಲ್ಲ. ಬಹುಶಃ ನಿಮ್ಮೆಲ್ರಿಗೂ ಗೊತ್ತಿದೆ, because ನೀವೆಲ್ಲರೂ ಪೂಜೆ ಮಾಡ್ತೀರಾ, ಅಮ್ಮನ ಜೊತೆ ಇದ್ದೀರಾ.
ಸೊ ಬರ್ತಾ ಬರ್ತಾ ಇನಿಷಿಯಲಿ ಉಪೇಂದ್ರ ಅವರು ಹೇಳ್ತಿದ್ರು, ಇದೆಲ್ಲ ಇಷ್ಟು ಎಷ್ಟೊತ್ತು ಕೂತಿರ್ಬೇಕು, ನಾವು ಮಾಡಬೇಕಾ, it's all in the you know mind ಅಂತ. ಅವರು ಸಹ ನಮ್ಮ ಜೊತೆ ಕೂತಾದ್ಮೇಲೆ I think ನಾವು ಸ್ಟಾರ್ಟ್ ಆದಮೇಲೆ ಇವತ್ತು ಕೂಡ ಆಲ್ಮೋಸ್ಟ್ ಇಪ್ಪತ್ತು ವರ್ಷ ಆಗಿದೆ ಮದುವೆ ಆಗಿ. ಅವರೇ ಕೇಳ್ತಾರೆ ಈಗ ಯಾವಾಗ ಪೂಜಾ ಹೋಮ ನಾವು ನಾವು ಯಾವಾಗ ಕೂತ್ಕೋಬೇಕು, ಬರಬೇಕು. <laughs> ಸೊ ಅಂಥವ್ರಿಗೆ I mean ಅವ್ರ ಒಳ್ಳೆಗೆ ಒಂದು ಚೇಂಜ್ ಆಗಿದೆ, because ಆ ಎನರ್ಜಿ ಎಲ್ಲೋ ಕನೆಕ್ಟ್ ಆಗಿ ನಮಗೆ ಅದು ಅರ್ಥ ಆಗುತ್ತೆ, ಅದ್ರ ಸಿಗ್ನಿಫಿಕೆನ್ಸ್. ಅದು ಹೇಳೋರಲ್ಲ, I think ಅದು ನಾವು ನಾವು ಅನುಭವಿಸ್ಬೇಕು, we have to feel that. So ಅದರಿಂದ I think ತುಂಬ ಪಾಸಿಟಿವಿಟಿ ಸ್ಪ್ರೆಡ್ ಆಗುತ್ತೆ, ಅದನ್ನು ತುಂಬ I think ಒಂದು ಎನರ್ಜಿ ಬರುತ್ತೆ. And also in the kind of times we are today, especially in our industry as well, uh, we face a lot of um, negativity. We're interacting with many kinds of people, and especially for our generations to come, ನಮ್ಮ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ನಮ್ಮ Culture ಬಗ್ಗೆ ಗೊತ್ತಾಗಬೇಕು, ನಮ್ಮ ಬಗ್ಗೆ ನಾವು ತಿಳ್ಕೊಬೇಕು, what is truly inside us ಅಂತ. ಸೊ ಅದಕ್ಕೆ ಇದು ಮುಖ್ಯ. It is um, something very extraordinary to introspect and understand what life is and connect to the source. I believe Devi is the source, and I've always believed that there's a higher power guiding us. I think that higher power has brought me here today. ನಿಜವಾಗ್ಲೂ ನಾನು ಇವತ್ತು ಇನ್ಸ್ಪೈರ್ ಆಗಿದ್ದೀನಿ, ನಾನು ಕೇಳೋಕ್ಕೆ ಬಂದಿದ್ದೀನಿ, ನಾನೇನು ಹೇಳೋಕ್ಕೆ ಬಂದಿಲ್ಲ, because ನಾನು ಅಷ್ಟು ದೊಡ್ಡವರಿಲ್ಲ, ನಾನು ಕೂಡ ತಿಳ್ಕೊತಾ ಇದ್ದೀನಿ. ನನಗೆ ತುಂಬ ಆಸೆ ಬುಕ್ ಓದಬೇಕು ಅಮ್ಮ. Thank you so much for this opportunity. Thank you, Sri Lakshmi, for having me here. And I truly feel blessed. I truly feel blessed. I love you all. Thank you so much. ಎಲ್ರಿಗೂ ನಮಸ್ಕಾರ. Thank you.